ದುಗ್ಗವ್ವನ ಆಶೀರ್ವಾದದಿಂದ ಕುರಿ ಫೀಲ್ಡಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ನಮ್ಮ ಮಂಜಪ್ಪನವರು. ಅವ್ರದ್ದೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವರೇ ನೋಡ್ರಿ ನಮ್ಮ ಮಂಜಣ್ಣವ್ರಂದ್ರೆ. ನಮ್ಮ ದಾವಣಗೆರೆ ಭಾಗದಲ್ಲಿ ಯಾರಾದರೂ ಹಳಬ್ರು ನಮ್ಮ ಕಣ್ಣಿಗೆ ಕಂಡಂತೆ ಇದ್ದರೆ ಅದು ಮಂಜಪ್ಪನವರು. ಕುರಿ ತುಂಬ ಚೆನ್ನಾಗಿ ಮೇಯಿಸ್ತಾರೆ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮಂಜಣ್ಣ ದಾವಣಗೆರೆ ಅವ್ರ ಕುರಿಗಳು. ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಅದು ನೋಡಿ, ಇದು ಒಂದು ತುಂಬ ಚೆನ್ನಾಗಿದೆ ಕಡ್ಲ. ಅವರು ಕುರಿಗಳನ್ನ ಅವ್ರದ್ದೇನು ಗೊತ್ತಾ, ಒಂದು ಹೊಡೆತ ಆಡ್ಲಿ ಬಿಡ್ಲಿ, ಕುರಿಗಳು ಮೇಯ್ಸೋದೇ ಅವ್ರ ಕೆಲಸ. ಇದು ಕೂಡ ಅವ್ರ ಮನೇಲಿ ಸಾಕಿರ್ತಾರೆ. ಅವರು ಪ್ರಾಣಿ ಪ್ರಿಯರ್ ಕಂಡು ಬರ್ತಾರೆ, ನಮಗೆ ಕಂಡಂತೆ. ಇದು ನೋಡಿ, ಇದು ನಾಲ್ಕಲ್ಲು. ಇದು ಕೂಡ ತುಂಬ ಚೆನ್ನಾಗಿದೆ ಕುರಿ. ರೆಸ್ಟ್ ಮಾಡ್ತಾ ಇದೆ ಕುರಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಇವತ್ತೊಂದು ನಮ್ಮ ದಾವಣಗೆರೆ ಭಾಗದಲ್ಲಿ ದುಗ್ಗವ್ವನ ಗುಡಿ ಏನೋ ಎಲ್ಲರಿಗೂ ಗೊತ್ತಿದೆ. ಅದ್ರ ಹಿಂದ್ಗಡೆ ಒಬ್ರು ಮಂಜಣ್ಣ ಅಂತ ಕುರಿ ಸಾಕಿದ್ರು. ನಾವು ಚಿಕ್ಕ ವಯಸ್ಸಿಗೆ ಕುರಿ ಫೀಲ್ಡಿಗೆ ಬಂದಿದ್ದು. ನಾವೇನು ಹಳುಬ್ರಲ್ಲ, ಹೊಸಬ್ರು. ನಮ್ಕಿಂತ ಈ ದಾವಣಗೆರೆ ಜಿಲ್ಲೆಯಲ್ಲೇ ಸದ್ಯದಲ್ಲಿ ಹಳುಬ್ರು ಯಾರಾದ್ರೂ ಇದ್ರೆ ಅವ್ರು ಮಂಜಣ್ಣ ಅವರು. ಅವ್ರ ಕುರಿ ಫೀಲ್ಡ್, ಅವಾಗಿನ ಕುರಿ ಫೀಲ್ಡ್ ಹೆಂಗಿತ್ತು, ಈಗಿನ ಹೆಂಗಿದೆ, ಇವತ್ತು ಹೆಂಗಿದೆ, ಕುರಿಗಳನ್ನ ಅವಾಗ ಹೆಂಗ್ ಮೇಯಿಸ್ತಿದ್ರು, ಇವಾಗ ಹೆಂಗ್ ಮೇಯಿಸ್ತಾ ಇದಾರೆ, ಅವಾಗಿನ ಕಾಳಗಳನ್ನ ಹೆಂಗ್ ಆಡಿಸ್ತಿದ್ರು, ಇವಾಗ ಹೆಂಗ್ ಆಡಿಸ್ತಿದ್ದಾರೆ, ಇವಾಗಿನ ಜನರೇಷನ್ ಹೆಂಗಿದೆ, ಅವಾಗಿನ ಜನರೇಷನ್ ಹೆಂಗಿತ್ತು, ಪ್ರತಿಯೊಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇರ್ತೀವಿ. ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಅದೇ ರೀತಿ ನಾವು ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಒಂದು ಚಾನಲ್ನ ಏನು Kiran Sheep Lovers ಚಾನಲ್ಗೆ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಹೊಸ ಹೊಸ ವಿಡಿಯೋಗಳನ್ನ ಮಾಡೋಕ್ಕಾಗೋದು. ಹಾಗಾಗಿ ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಮಗೆ ಕುರಿಗಳ ಬಗ್ಗೆ ಮಾಹಿತಿ ಸಿಗ್ಲಿ ಅಂತಕ್ಕಂಥದ್ದು ಬಿಟ್ರೆ ಮತ್ತೆ ಇನ್ನೊಂದಿಲ್ಲ. ಅದೇ ರೀತಿ ಅವರ ಜೊತೆಗೂಡಿ ನಮ್ಮ ಮಾವರು ಬಸಣ್ಣವ್ರು ಕೂಡ ಇದ್ದಾರೆ. ಅವರು ಕೂಡ ಅವರ ಒಂದು ಇದರಲ್ಲೇ ಬೆಳೆತಕ್ಕಂಥವ್ರು. ಅವರು ಕೂಡ ಅವರ ಒಂದು ಅನುಭವನ ಹಂಚ್ಕೊಂತಾರೆ. ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಹೊಸ ವಿಷಯಗಳು ಗೊತ್ತಿಲ್ಲ ಅಂತಂದ್ರೂ ಕೂಡ ನಮ್ಮ ಚಾನಲ್ಗೆ ಕಾಮೆಂಟ್ ಮಾಡಿ, ನಾವು ತಿಳಿಸ್ತೀವಿ. ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ನಮಸ್ತೆ. ಮಾವರೇ, ನಮ್ಮ ಏನು ಈ ನಮ್ಮ ದುಗ್ಗವ್ವನ ಗುಡಿ ಮಂಜಣ್ಣವರು ಅಂತಂದ್ರೆ ಈ ಭಾಗದಲ್ಲಿ ತುಂಬಾ ಫೇಮಸ್. ಅವ್ರ ಬಗ್ಗೆ ನಾವು ಕೆಲವೊಂದು ಮಾಹಿತಿ ಕೇಳಕ್ ಬಂದಿದ್ವಿ. ನಾವ್ ಹೇಳಿದ್ವಿ ಮಂಜಣ್ಣ ಹಿಂಗಿದೆ ಅಂತಂದ್. ಅಣ್ಣ ನನಗೆ ಕಿರಣ ನನಗೆ ಮೊಬೈಲಲ್ಲಿ ಅಷ್ಟಕ್ಕೊಂದು ಮಾತಾಡಕ್ ಬರಲ್ಲ, ನಮ್ಮ ಬಸಣ್ಣವ್ರು ಯಾವಾಗಲೂ ನಮ್ಮ ಜೊತೆಗಿದ್ದಾರೆ ಅವಾಗಿಂದನ, ಅವರು ಕೂಡ ಒಂದು ಮಾತಾಡ್ತಾರೆ, ನಾವಿಬ್ರು ಸೇರಿ ಹೇಳ್ತೀವಿ ಮಾಡಿ ವಿಡಿಯೋನ ಅಂತಂದು ನಮ್ಗೆ ಒಂದು ಮಾತನ್ನ ಹೇಳಿದ್ರೆ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಸಪೋರ್ಟ್ ಮಾಡಿ. ನಮಸ್ಕಾರ ಮೌರ್ಯ, ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ.
ಮೌರ್ಯ, ನಮ್ಮ ಮಂಜಣ್ಣರು ಕುರಿ ಫೀಲ್ಡಿಗೆ ಯಾವಾಗ ಬಂದ್ರು ಏನು?
ನಾವು ಹುಟ್ಟೇ ಇರಲಿಲ್ಲ ಅಂತ ಅನ್ಕೊಂತೇವಿ. ಅವಾಗಿಂದಾನು ಇವರು ಕುರಿ ಫೀಲ್ಡ್ನಾಗಿರೋರು. ನಾವೆಲ್ಲ ಇವರು ನೋಡಿ ಬೆಳೆದಿರೋರು. ಇವರು ಕುರಿ ಬಗ್ಗೆ ಬಹಳ ಆಸಕ್ತಿ ಇರೋಂಥ ಮನುಷ್ಯರು ಇವರು.
ಭಾಳ ಅಂದ್ರೆ ಭಾಳ ಆಸಕ್ತಿ ಇರೋಂಥ ಮನುಷ್ಯರು. ಕುರಿಗೆ ಬೆಳಗ್ಗೆ ಎದ್ದು ಯಾರು ಈ ವಯಸ್ಸಿಗೆ ಯಾರು ಮಾಡ್ತಾರಿಲ್ಲ ಗೊತ್ತಿಲ್ಲ, ಆ ಕೆಲಸಗಳನ್ನ ಇವ್ರು ಮಾಡ್ತಾರೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಕುರಿ ಕಸ ಗಿಸ ಹೊಡೆದು ಕುರಿ ವಾಕ್ ಮಾಡಿಸಿ ಅವಕ್ಕೆ ಹುಲ್ಲು ಕಾಳು ಚೆನ್ನಾಗಿ ಮೇಯಿಸಿ ಅವಕ್ಕೆ ಏನು ಬೇಕೋ ಆಹಾರಗಳನ್ನು ಆ ಟೈಮಿಗೆ ಕೊಟ್ಟು ಆಮೇಲೆ ಇವರಿಂದ ಮುಂದಿನ ಚಾಕ್ರಿಗಳನ್ನ ಇವ್ರು ಮಾಡ್ಕೊಂತಾರೆ. ಬಟ್ ಬರೇ ಕೆಲಸ ಇವ್ರದ್ದು ಏನಂದ್ರು ಕುರಿದು ಹುಲ್ಲು ತಂದು ಕಾಳು ತಿನ್ಸಿದೆ, ಹುಲ್ಲು ಮೇಯಿಸಿದೆ ಅಷ್ಟೇ. ಅಂದರೆ ಭಾಳ ಕಷ್ಟಜೀವಿ, ಭಾಳ ಅಂದರೆ ಭಾಳ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ನಾವು ಕುರಿ ಫೀಲ್ಡ್ ಏನನ್ನೋದು ಗೊತ್ತಿಲ್ಲದಾಗೆಲ್ಲ ಇವರು ಕಣ ಹೊಡೆದು ಲೋಟ ಚಂಬು ಅವಾಗ ಎಲ್ಲ ತುಂಬಾನೇ ಹೆಸರು ಮಾಡಿದ್ದಾರೆ ಇವರು. ಭಾಳ ಹೆಸರಾದಂಥ ಮನುಷ್ಯ ಇವರು. ಹಂಗಾಗಿ ಇವ್ರದ ಇವತ್ತು ಯೂಟ್ಯೂಬ್.
ಅದೇ ರೀತಿ ಮೋರೆ, ಇವರು ಮಂಜಣ್ಣರು ಆ ಕುರಿ ಆಡಿಸ್ಬೇಕಾದ್ರೆ ಅವಾಗ ನೀವು ನೋಡಿದ್ರಾ? ಯಾವ್ದಾದ್ರು ಒಂದು ಕುರಿ ಆಡಿಸ್ಬೇಕಾದ್ರೆ ಕಣದಲ್ಲಿ?
ನೋಡಿ ನೋಡಿ, ಈಗೂ ಆಡಿಸ್ತಾರ ಅವರು.
ಈಗ ಆಡ್ಸಾರ. ಒಂದ್ ಈಗ ಅಂತ ಇತ್ತು ಮರಿ ಅವ್ರದ್ದು, ಜ್ವಾಲ ಮರಿ, ಭಾರಿ ದೊಡ್ಡ ಸೈಜ್, ಭಾರಿ ಟಾರ್ಗೆಟ್ ಮರಿ ಅದನ್ನು.
ಅವಾಗ
ಅವ್ರ ಗಾಡಿ ಮೇಲೆ ಏನೋ ಫೋಟೋ ಹಾಕಿದ್ರು, ಈ ಗಾಡಿ ಇಲ್ಲಿರ್ಬೇಕದು. ಆದ್ರೆ ಆ ಕುರಿ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡಿದ್ರು ಇವ್ರು. ಅದ್ ಪಾಪ ಏನ್ ಹೆಚ್ಚು ಕಡಿಮೆ ಆಗಿ ಒಂದ್ ಇದು ತೀರ್ಕಂತ ಅದು ಮರಿ. ಭಾರಿ ಒಳ್ಳೆ ಮರಿ, ಒಳ್ಳೊಳ್ಳೆ ಮರಿ ಮರಿ ಕಟ್ಟಾರ, ಮತ್ತ ಅಂತ ಇಂತ ಮರಿ ಕಟ್ಟಿಲ್ಲ. ಆದ್ರೆ ಇವ್ರ ಕಡೆ ಏನಾರ ಒಂದೊಂದ್ ಫೋಟೋ ತಕ್ಕಂದಿದ್ರೆ ಒಂದ್ ಆಲ್ಬಮ್ ಫುಲ್ ಆಗಿ ಇನ್ನು ಆ ಕಡೆ ಈ ಕಡೆ ಹೋಗೋ ಫೋಟೋಗಳು ಅಷ್ಟು ಕುರಿ ಸಾಕ್ಯಾರ ಅವ್ರು.
ಮತ್ತೊಂದು ಮವರೇ, ಮಂಜಣ್ಣರು ಕುರಿಗಳನ್ನ ಈಗಿನ ಜನರೇಷನ್ಗೆ ಯಾವ ಕಣದಲ್ಲಿ ಕೂಡ ಯಾವ ಒಂದು ಹೊರಗಡೆ ಆಟ ಆಡಿಸ್ಬೇಕಾದ್ರೆ ಎಲ್ಲೂ ಕೂಡ ಕಾಣಲ್ಲ. ಏನಾದ್ರು ಅವ್ರಿಗೆ ಮನ್ಸಿಗೆ ಏನಾದ್ರು ನೋವಾಗಿದೆ ಅಂತೀರಾ?
ಹಂಗೇನಿಲ್ಲ, ಈಗಿನ ಯುವಕರು ಭಾಳ ಮುಂದಿದಾರ. ಅವ್ರು ಏನಪ್ಪಾ ಅಂದ್ರು ಬರ್ತಾರೆ ಟೂರ್ನಿಮೆಂಟ್ಗೆ, ಇಲ್ಲ ಅಂತ ಹೇಳಲ್ಲ. ಅವ್ರ ಕುರಿ ಇದ್ರೆ ಮಾತ್ರ ಬರ್ತಾರೆ, ಇಲ್ಲಾಂದ್ರೆ ಜಾಸ್ತಿ ಆ ಟೂರ್ನಿಮೆಂಟಿಗೆ ಕಾಣಿಸ್ಕೊಳಲ್ಲ. ಕುರಿ ತರ್ತಾರೆ, ಆಡ್ಸ್ಕೊಂತಾರೆ. ಅವ್ರ ಕುರಿ ಗೆಲ್ತು ಅಂದ್ರೆ ಇರ್ತಾರೆ, ಸೋತು ಅಂದ್ರೆ ಸುಮ್ ಮನೆ ಕಡೆ ಬಂದು ಕುರಿ ಮೇಯ್ಸ್ಕೊಂತ ಕುತ್ಕೊಂತಾರೆ. ಹಂಗಾಗಿ ಜಾಸ್ತಿ ಯಾರ ಕಣ್ಣಿಗೂ ಕಾಣೋದಿಲ್ಲ ಅವರು.
ಮಂಜಣ್ಣರೇ ನಮಸ್ತೆ.
ನಮಸ್ಕಾರ.
ಮಂಜಣ್ಣರೇ, ನೀವು ತುಂಬಾ ಹಿಂದಿಂದ ಕುರಿ ಕಟ್ಟಿದ್ರಿ ಅಂತಂದು ಈ ದಾವಣಗೆರೆ ಭಾಗದಲ್ಲಿ ಎಲ್ಲ ಹೇಳಿದ್ರು. ಅದೇ ರೀತಿ ಹಳುಬ್ರನ್ನ ಯಾರನ್ನಾದ್ರೂ ಒಳ್ಳೆ ಹಳುಬ್ರು ಯಾರಾದ್ರೂ ಇದ್ರೆ ವಿಡಿಯೋ ಮಾಡಿ ಅಂತಂದು ಹೇಳಿದ್ರು. ನಮ್ ಕಣ್ಣಿಗೆ ಕಂಡಂತೆ ದಾವಣಗೆರೆ ಭಾಗದಲ್ಲಿ ಹಳುಬ್ರು ಅಂದ್ರೆ ನೀವೇ ನಮಗೆ. ಯಾಕಪ್ಪ ಅಂದ್ರೆ ಒಂದ್ ನಾವು ನೋಡ್ದಂಗೆ ನನಗೆ ಇವಾಗ ಏಜ್ 28, 20 ವರ್ಷದಿಂದನೇ ನಿಮ್ ನೋಡಿದ್ದೆ ನಾನು. ನೀವು ಅವಾಗಲೇ ಅವಾಗೇ ಕುರಿಗಳನ್ನ ಆಡಿಸ್ತಿದ್ರಿ. ಅಂದ್ರೆ ಹೆಚ್ಚು ಕಮ್ಮಿ ಒಂದ್ 40 ವರ್ಷದಿಂದ ಕುರಿ ಫೀಲ್ಡಲ್ಲಿ ನೀವು ಇದೀರಾ. ದಯವಿಟ್ಟು ಅವಾಗಿಂದ ಒಂದು ಮಾಹಿತಿ ಹೇಳ್ತೀರಾ? ಅವಾಗ ಕುರಿಗಳು ಹೆಂಗ್ ಆಡಿಸ್ತಿದ್ರಿ, ಇವಾಗ ಹೆಂಗ್ ಆಡಿಸ್ತಾ ಇದಾರೆ, ಇವಾಗಿಂದ ಹೆಂಗಿದೆ ಕುರಿ ಫೀಲ್ಡ್? ಹೌದ್ರ ಮೊದಲ ಬೆಳಗ್ಗೆ ಎದ್ದು ನೀವು ಕುರಿಗಳಿಗೆ ಯಾವ ರೀತಿ ಫುಡ್ಗಳನ್ನ ಹಾಕ್ತೀರಿ?
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೇವೆ, ವಾಕ್ ಹೋಗಿ ಬರ್ತೇವೆ. ಆಮ್ಯಾಗ ಕಾಳು ತಿನ್ಸಿ ಆಮ್ಯಾಗ ಹುಲ್ ತರಕ್ ಹೋಗ್ತೇವೆ 6 ಗಂಟೆಗೆ.
ದಾವಣಗೆರೆಯಲ್ಲೆಲ್ಲ ಆಲ್ಮೋಸ್ಟ್ ಆಲ್ ದುಡ್ಡು ಕೊಟ್ಟು ಮೇವ್ ತರ್ತಾರೆ, ಆದ್ರೆ ನೀವು ಹುಲ್ನ ಕಿತ್ಕೊಂಡ್ ಬರ್ತೀರಾ?
ನಮಗೆ ಕೊಯ್ಕೆಮ್ಮ ಇಲ್ಲಿ ಈಡಾಗಲ್ರಿ. 200 ರೂಪಾಯಿ ತಂದ್ರೆ ಒಂದ್ ಕುರಿಗೆ ಆಗಲ್ಲ. ಬೇಕಾರೆ ಕುಂತ್ಕೊಂಡ್ ಚಾಲೆಂಜ್ ಮಾಡ್ರಿ ಬೇಕಾರ. ಕುರಿ ಪಿಡ್ನಾಗ ಬಂದ ಕೊಯ್ಕೊಂಬರ್ತಾವ ನಾವು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಒಂದ್ ಮಾತು ಹೇಳ್ತೀವಿ. ಇವಾಗಿನ ಹುಡುಗರು ಏನ್ ಮಾಡ್ತಿದಾರೆ ಅಂದ್ರೆ, ಅಲ್ಲಿಗೆ ಹೋದ್ರೆ 100 ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಅದೇ 100 ರೂಪಾಯಿ ಕೊಟ್ರೆ ಹುಲ್ ಬರುತ್ತೆ ಅಂತಂದ್ ಹಿಂಗೆ ಯೋಚನೆ ಮಾಡ್ತಾರೆ. ಆದ್ರೆ ನಮ್ಮ ಮಂಜಣ್ಣವ್ರು ಹಳುಬ್ರು ಅನ್ನೋದಕ್ಕಿದೆ. ಅವ್ರು ಅವಾಗಿಂದಾನು ಏನು ಕೊಯ್ಕೊಂಬಂದ್ ಕುರಿ ಮೇಯಿಸ್ತಾರೆ. ಇವಾಗೂ ಕೂಡ ಬೆಳಗ್ಗೆನ ಎದ್ದು 4 ಗಂಟೆಗೆ ಎದ್ದು ಅವ್ರ ಕೆಲಸಗಳು ಮುಗಿಸ್ಕೊಂಡು ಕುರಿಗಳಿಗೆ ವಾಕ್ ಮಾಡಿ ಕಾಳು ತುರುಕಿ ಮತ್ತೆ ಮೇವು ತಗೊಂಬಂದು ಆಮೇಲೆ ಏನ್ ಮಾಡ್ತೀರಾ? ಮೇವು ತಗೊಂಬಂದ್ಮೇಲೆ?
ಊಟ ಮಾಡಿ ಮಕ್ಕಂದು ಮತ್ತೆ ಕುರಿ ಮೇಯ್ಸ್ತಾರೆ.
ಎಷ್ಟೊತ್ತಿಂದ ಸ್ಟಾರ್ಟ್ ಮಾಡ್ತೀರಾ ಮತ್ತೆ?
ಹಂಗ ಚಲೋ 1 ಗಂಟೆ ಆಟ.
1 ಗಂಟೆ ಅಂದ್ರೆ ಮಧ್ಯಾಹ್ನ 1 ಗಂಟೆಯಿಂದ ಮೇಯಿಸ್ತೀರಾ?
ಅಲ್ಲ, ಒಂದು ತಾಸು ರೆಸ್ಟ್ ತಗೊಂಡ್,
1 ತಾಸು ರೆಸ್ಟ್ ಇರ್ತೈತೆ ಅಷ್ಟೇ.
ಹಾ ಹಾ ಎಷ್ಟು
ತಾಸು ರೆಸ್ಟ್ ತಗೊಂಡ್ ಮತ್ತೆ ಕುರಿ ಮೇಯ್ಸೋದು.
ಮತ್ತು ಮೇಯ್ಸ್ಕೊಂತ
ಕುರಿ ಮೇಯಿಸ್ತೀರಾ ಮಂಜಣ್ಣ ಡೈಲಿ ನೀವು?
5 ಕುರಿ ಮೇಯ್ಸ್ತವ್ರಿ.
5 ಕುರಿ ಮೇಯಿಸ್ತೀರಾ? ಯಾವಾಗಾದ್ರೂ ಕುರಿಗಳಿಗೆ ಆರಾಮಿಲ್ಲ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ನೀವು ಇಂಥ ಇಷ್ಟೆಲ್ಲ ಕೆಲಸದಲ್ಲಿ ಕುರಿಗಳಿಗೆ ಹೆಂಗ್ ಗೊತ್ತಾಗುತ್ತೆ ಆರಾಮಿಲ್ಲ ಅಂತ?
ದೇವ್ರ ಆಶೀರ್ವಾದ ನಮ್ಮ ಯಾವಂಗ ಆಗಿಲ್ರಿ.
ದುಗ್ಗವನ ಆಶೀರ್ವಾದದಿಂದ. ಮತ್ತೊಂದು ಮಂಜಣ್ಣರೇ, ಅವಾಗಿನ ಕುರಿ ಫೀಲ್ಡಿಗೂ ಇವಾಗಿನ ಕುರಿ ಫೀಲ್ಡಿಗೂ ಏನ್ ವ್ಯತ್ಯಾಸ ಇದೆ?
ಅವಾಗಿಂದು ಫೀಲ್ಡ್ ಮಾಡೋದಾಗಲ್ರಿ ಈಗ.
ನೀವು ಕಂಡಂತೆ ಯಾವಾದ್ರೂ ಹಳೆ ಎರಡು ಕುರಿ ಹೆಸರು ಹೇಳ್ತೀರಾ? ನಿಮ್ಮ ಫೀಲ್ಡ್ ಅಲ್ಲಿ ಹೆಸರು ಮಾಡಿದಂತ ಕುರಿಗಳ
ಅಂದ್ರ ಕೊಟ್ಟಿವ್ರಿ. ನಮ್ದು ಒಂದಿತ್ತು, ಇಲ್ಲಿದ ತಗೊಂಡಿದ್ವಿ ಅಂದ್ರು ಮೂಕಂದು.
ಹೆಸರು? ಮೂಕ ಅಂತ ನೋಡಿ ಫ್ರೆಂಡ್ಸ್, ಮೂಕ ಅಂತಂದು ಅವ್ರದ್ದೊಂದು ಹಳೆ ಕುರಿ ಇತ್ತಂತೆ ಮೂಕ ಅಂತಂದು ತುಂಬಾ ಚೆನ್ನಾಗಿದೆ.
ದೀಟೂರ್ ಮರಿ ಹೊಡೆವ ಯಾವತ್ತಲ್ಲ ನೋಡ್ರಿ, ಗಾಂಧಿ ಮೈದಾನ ಕಣ್ಣಾಗ ದೀಟೂರ್ ಮರಿಗೆ ಹೊಡೆದ್ ಫಸ್ಟ್ ಆತವತ್ತು.
ಅದನ್ನ ಇವತ್ತು ನಿಂತಿದ್ದಾರೆ ಅವರು.
ನಮ್ಮರಿಗೆ ನಮಗೆ ಮೋಸ ಮಾಡಿದ್ರು, ಅಂದ್ರ ಕಳ್ಸಿದ್ರು ಒಳಗಿಂದ ಒಳಗ. ಆಮ್ಯಾಕ ಅವ್ರಿಗೆ ನಿಮ್ಗೆ ವಾಸಿ ಆಡೋದ್ರಿಂದ 50,000 ಕೊಟ್ರು. ಅಂದ್ರ ಹೋದ್ರಿ ಕುರಿ ಇನ್ನು ಆನಂದ ಪಿತ್ತಣ.
ಅಣ್ಣ ನಮಸ್ತೆ, ಇದು ಎಷ್ಟಲ್ಲ ಅಣ್ಣ?
ಕಿರಣ್ ಅವರೇ ನಮಸ್ಕಾರ. ಇದು ಎರಡಲ್ ಮರಿ, ಇದ್ರ ಹೆಸರು ಯಮಕಿಂಕರ ಅಂತೇಳಿ. ಈ ಕುರಿ ಕೈಯಲ್ಲಿ ಒಂದ್ 2-3 ಟಗರು ಮರಿ ಕುರಿಯಲ್ಲಿ ಸತ್ತೋಗಿದಾವೆ, ಅದಕ್ಕೋಸ್ಕರ ತಂದಿದ್ದು ಮರಿ ಇದನ್ನ. ಇದ್ರ ಆಟ ನೋಡಕ್ಕೆ ಎರಡು ಕಣ್ಣು ಸಾಲದು. ಇದನ್ನ ಎಷ್ಟು ಇಷ್ಟಪಟ್ಟು ಸಾಕಿದೀವಪ್ಪ ಅಂದ್ರೆ ಅದು ಹೇಳಬಾರ್ದು. ಮಂಜಣ್ಣ ಭಾಳ ಎಲ್ಲಕ್ಕಿಂತ ಒಂದು ತುತ್ತು ಜಾಸ್ತಿ ತಿನ್ನಿಸ್ತಾನೆ ಇದಕ್ಕೆ, ಒಂದು ಅರ್ಧ ಲೀಟರ್ ಜಾಸ್ತಿ ಹಾಲು ಹಾಕ್ತಾನೆ. ಅದಕ್ಕೋಸ್ಕರ ಇದನ್ನ ಎರಡು ಬಲಿ ಪಡೆದಿರೋದಕ್ಕೋಸ್ಕರ ಒಂದ್ ಲೀಟರ್ ಹಾಕ್ತಾರೆ. ಎಲ್ಲಕ್ಕೂ ಒಂದೊಂದು ಮೊಟ್ಟೆ ಹಾಕಿದ್ರೆ ಇದಕ್ಕೆ ಎರಡು ಮೊಟ್ಟೆ ಹಾಕ್ತಾರೆ. ಅದಕ್ಕೆಲ್ಲ 3 ಪಂಡಿ ಅಲ್ಲಿ ಹುಲ್ ಮೇಯಿಸಿದ್ರೆ ಅದಕ್ಕೆ 4 ಪಂಡಿ ಹುಲ್ ಮೇಯಿಸ್ತಾರೆ. ಸ್ವಲ್ಪ ಕಾಳು ಜಾಸ್ತಿ ಮಾಡಿ, ಯಾಕಂದ್ರೆ ಪ್ರೀತಿಗೋಸ್ಕರ ಸಾಕೊಂಡಿದ್ದಾರೆ. ಬಹಳ ಜನ ಕೇಳಿದ್ರು, ಆದ್ರೆ ಕೊಡಲ್ಲ ಅಂತ ಹೇಳಿದ್ರು ಅವರು.
ಅಣ್ಣ ಮತ್ತೊಂದು, ಇವಾಗಿನ ಜನರೇಷನ್ ಯಾವ ರೀತಿ ಹೋಗ್ತಾ ಇದೆ ಅಂತಂದ್ರೆ, ಕುರಿ ನಮ್ದು ಆಡಿಲ್ಲಪ್ಪ ಅಂತಂದ್ರೆ ಅಣ್ಣ ಇವತ್ತು ಇಂಜೆಕ್ಷನ್ ನೋಡಿದ್ರೆ ಕುರಿ ಆಡುತ್ತೆ, ಡ್ರಗ್ಸ್ ಹಾಕ್ಸಿ ಕುರಿ ಆಡುತ್ತೆ, ಈ ರೀತಿ ಹೋಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಕುರಿ ಇಂಜೆಕ್ಷನ್ ಹೊಡೆದ್ರೆ ಆಡುತ್ತೋ ಇಲ್ವೋ, ಅದರಲ್ಲೇ ಆಟ ಇದ್ರೆ ಆಡುತ್ತೋ, ಅದ್ರ ಬಗ್ಗೆ ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತಾರೆ, ದಯವಿಟ್ಟು ಹೇಳ್ತೀರಾ?
ಎಲ್ಲ ಟಗರಿನ ಪ್ರೇಮಿಗಳು ನಮಸ್ಕಾರ. ಏನಪ್ಪಾ ಅಂದ್ರೆ ಈಗಿನ ಹೊಸದಾಗಿ ಕುರಿ ಕಟ್ಟೋರೆಲ್ಲ ಮೆಡಿಷನ್ ಮೆಡಿಷನ್ ಅಂತಾರೆ. ನಾನು ಬಾಡಿ ಬಿಲ್ಡಿಂಗ್ ಬಂದು ಒಂದು 20ರಿಂದ 25 ವರ್ಷ ಆಗಿದೆ. ನಾನು ಮಿಸ್ಟರ್ ಇಂಡಿಯಾ ಬಾಡಿ ಬಿಲ್ಡರ್. ಒಂದು ವಾಯ್ಸ್ ಅಷ್ಟೇ ಕೇಳ್ತಿದ್ರೆ ನೀವು ಅಷ್ಟೇ. ಏನಪ್ಪಾ ಅಂದ್ರೆ ನಾನು ನೋಡ್ಲಾರ್ದ ಮೆಡಿಸಿನ್ಗಳು ಇಲ್ಲ. ಕುರಿಗಳಿಗೆ ತಾಕತ್ತು ಧೈರ್ಯ ಬೇಕು. ಮೆಡಿಸಿನ್ ಮೇಲೆ ಆಡೋ ಟಗರುಗಳಿಗೆ 3 ಲಕ್ಷ 4 ಲಕ್ಷ 5 ಲಕ್ಷ ಕೊಟ್ಟು ಯಾಕೆ ತರ್ತೀರಾ? ಒಂದು 30,000 35,000 40,000 ಕೊಟ್ಟರೆ ಸಂತೆಲಿ ಸಿಗುತ್ತೆ, ಕರೆಕ್ಟಾ? ಅದೇ ಮರಿ ತಂದೆ ಮೆಡಿಸಿನ್ ಹಾಕಿ ಆಡಿಸ್ಬೋದಲ್ಲ, ಆಗಲ್ಲ. ಸಂತೆಗಿನ ಮರಿಗಳೇ ಆಡೋದು ಕುರಿಗಳು. ಕುರಿಗಳು ಅಂದ್ರೆ ಮರಿಗಳು ಆಡ್ತವೆ, ಅದಕ್ಕೆ ಧೈರ್ಯ ತಾಕತ್ತು ಬೇಕು. ಆಮೇಲೆ ಮೆಡಿಸಿನ್ ಹಾಕಿ ಆಡಿಸಲ್ಲ ಕುರಿಗಳು, ಅವಕ್ಕೆ ಲೈಫ್ ಬರಲ್ಲ. ಒಂದು ವರ್ಷ ಆಯುಸಿದ್ರಪ್ಪ ಅಂದ್ರೆ 6 ತಿಂಗಳಿಗೆ ಮರಿ ಹೋಗ್ತವೆ, ಅರ್ಥ ಮಾಡ್ಕೊಳ್ರಿ. ಅದಕ್ಕೆ 8 ವರ್ಷ ಆಯುಸಿದ್ರೆ 4 ವರ್ಷಕ್ಕೆ ಮರಿ ಕ್ಲೋಸ್ ಆಗ್ತವೆ. ಮೆಡಿಸಿನ್ ದಯವಿಟ್ಟು ಯಾರು ಹಾಕ್ಬೇಡ್ರಿ, ನ್ಯಾಚುರಲ್ ಆಗಿ ಆಡಿಸ್ರಿ. ಮರಿ ಆಡೋದಿದ್ರೆ ಆಡೇ ಆಡ್ತವೆ. ಅದು ಬಿಟ್ಟು ಮೆಡಿಸಿನ್ ನಾವು ನಮ್ಮ ಟೈಮಲ್ಲೆಲ್ಲ ಯಾವ ಮೆಡಿಸಿನ್ ಇಲ್ಲ ಏನಿಲ್ಲ, ಸುಮ್ಮನೆ ತಗೊಂಡು ಹಗ್ಗ ಬಿಚ್ಚಿ ಆಡ್ಸೋದು. ಈಗ ಮೆಡಿಸಿನ್ ಅಂತಾರೆ, ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ.
ನೋಡಿ ಫ್ರೆಂಡ್ಸ್, ಅಣ್ಣವರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು. ಕುರಿಗಳಿಗೆ ನೀವು ಏನಾದ್ರೂ ಮೆಡಿಸಿನ್ ಅಂದ್ರೆ ಇಂಜೆಕ್ಷನ್, ಡ್ರಗ್ಸ್ ಯಾವುದೇ ರೀತಿಯಾದ ಕುರಿಗಳಿಗೆ ಯೂಸ್ ಮಾಡಿದ್ರೆ ಕುರಿ 8 ವರ್ಷ ಬದುಕ ಕುರಿ 4 ವರ್ಷ, 4 ವರ್ಷದಲ್ಲೇ ಏನೋ ಎಕ್ಸ್ಪೈರ್ಡ್ ಆಗುತ್ತೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ, ಮೊನ್ನೆ ಒಂದು ವಿಡಿಯೋ ಮಾಡಿದೆ ನಾನು. ಒಳ್ಳೆ ಕುರಿ, ಟಾಪ್ ಕುರಿ, ಅದು ಕುರಿ ಇದ್ದಕ್ಕಿದ್ದಂತೆ ನಮ್ಮ ದಾವಣಗೆರೆ ಭಾಗದಲ್ಲಿ ಬಹಳ ಅಂದ್ರೆ ಬಹಳ ಕುರಿಗಳು ಇದ್ದಕ್ಕಿದ್ದಂತೆ ಇದ್ದಕ್ಕಿದ್ದಂತೆ ತೀರ್ಕೊಂತ ಇದ್ದಾವು. ಅದಕ್ಕೆ ಮೇನ್ ಕಾರಣ ಏನಪ್ಪಾ ಅಂತಂದ್ರೆ ಮೆಡಿಸಿನ್. ಹಾಗಾಗಿ ದಯವಿಟ್ಟು ಯಾರು ಕೂಡ ಮೆಡಿಸಿನ್ ಯೂಸ್ ಮಾಡಬೇಡಿ. ನ್ಯಾಚುರಲ್ ಆಗಿ ಕುರಿಗಳನ್ನ ಸಾಕ್ರಿ, ನ್ಯಾಚುರಲ್ ಆಗಿ ಕುರಿಗಳನ್ನ ಆಡಿಸ್ರಿ. ಅಣ್ಣ, ಮತ್ತೊಂದು, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನಿಮ್ಮ ಹತ್ರ ಕುರಿಗಳಿದಾವೆ, ಒಳ್ಳೊಳ್ಳೆ ಕುರಿಗಳು, ಟಾಪ್ ಅಂಡ್ ಟಾಪ್ ಕುರಿಗಳಿದಾವು, ಕೇಳಿದ್ರೆ ನೀವೇನಾದ್ರೂ ಕೊಡ್ತೀರಾ?
ಅವರು ಪ್ರೀತಿ ಪಟ್ಟು ಸಾಕ್ತೀನಿ, ಆಡಿಸ್ಕೊಳ್ತಾರೆ ಅಂದ್ರೆ ನಾನು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ ಇವತ್ತರೆಗೂ. ಆಮೇಲೆ ಕಿರಣ್ ಅವರೇ, ಒಂದು ವಿಷಯ ಹೇಳ್ಬೇಕು ನಿಮಗೆ. ಇನ್ನು ಒಂದು 3-4 ಮಂತ್ಸಲ್ಲಿ ನನ್ನದೇ ಒಂದು ಸ್ವಂತ ನಿಮಗೆ ಇಂಟರ್ವ್ಯೂ ಕೊಡ್ತೀನಿ ನಿಮಗೆ. ಕಾರಣ ಏನಪ್ಪ ಅಂದರೆ, ಜನಗಳಿಗೆ ಗೊತ್ತಾಗಬೇಕು ಮೆಡಿಸಿನ್ ಅಂದರೆ ಏನು, ಮೆಡಿಸಿನ್ ಯಾಕೆ ಯೂಸ್ ಮಾಡ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ ಏನೈತೆ, ಎಲ್ಲ ಪ್ರೂಫ್ ಸಮೇತ ನಿಮಗೆ ಇಟ್ಟು ತೋರಿಸ್ತೀನಿ ಜನಗಳಿಗೆ. ಯಾಕಂದರೆ ಜನಗಳೈತಲ್ಲ, ಅದ್ರದ್ದು ಏನು ಸೈಡ್ ಎಫೆಕ್ಟ್ ಅಂತ ನೋಡಲ್ಲ, ಈ ಸದ್ಯಕ್ಕೆ ಕಣದಲ್ಲಿ ಆಡ್ಬೇಕು ಅಷ್ಟೇ ನೋಡ್ತಾರೆ. ಅದಕ್ಕೋಸ್ಕರ ಇದು ನಾನು ನೀವು ಪ್ರತಿಯೊಂದು ದಾಖಲೆ ಸಮೇತ ನಿಮಗೆ ಮುಂದಿಟ್ಟು ತೋರಿಸ್ತೀನಿ.
ಅಣ್ಣ, ಮತ್ತೊಂದು ಇಲ್ಲೊಂದು ನಾಲ್ಕಲ್ಲಿ ಕುರಿ ಇದೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಹೇಳ್ತೀರಣ್ಣ?
ಇದು ಅಶೋಕ ಅಂತ ಇಲ್ಲಿ ಆಟ ಓಡಿಸೋ ಹುಡುಗಂದು ತಗೊಂಡಿದ್ದೆ ಮರಿಯಿಂದನ. ನನ್ನ ನಾಲ್ಕಲ್ಲು, ಈಗ ಆರಲ್ಲಿ ಒಂದಲ್ಲಿ ಕಡಿದೆ. ಸ್ವಲ್ಪ ಕಾಲು ನೋವು ಮಾಡ್ಕೊಂಡಿದೆ, ಹಂಗಾಗಿ ನಾನು ತಂದೆಗಿಂದ ಆಡಿಸಿಲ್ಲ. ಇದ್ರ ಬಗ್ಗೆ ಮಾಹಿತಿ ನಮ್ಗೆ ಜಾಸ್ತಿ ಗೊತ್ತಿಲ್ಲ. ಹೊಸ ಕುರಿ ಇದು.
ನೋಡಿ ಫ್ರೆಂಡ್ಸ್, ನಾನೇನು ವಿಡಿಯೋ ಮಾಡ್ತಾ ಇದೀನಲ್ಲ, ಜೊತೆ ಮಾತಾಡ್ತಿರಲ್ಲ, ಅವರು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಸತ್ಯನಾರಾಯಣ್ ಅಜಯಣ್ಣ ಅಂತಂದು. ನಾವು ಚಿಕ್ಕವರಿದ್ದಾಗ ನಾವು ಅವರಿಗೆ ದೊಡ್ಡ ಅಭಿಮಾನಿಗಳು. ಯಾಕಪ್ಪ ಅಂತಂದ್ರೆ ಅವರ ದೇಹ ಆಗಿತ್ತು, ನಾವು ಕೂಡ ಅವರಂತೆ ಆಗ್ಬೇಕಂತಂದು ಬಹಳ ಕಷ್ಟಪಟ್ಟಿವಿ, ಆದ್ರೆ ಆಗ್ಲಿಲ್ಲ, ಅದು ನೇಚರ್ ಆಗೇ ಬಂತು. ಅದೇ ರೀತಿ ಅಜಯಣ್ಣರು ಯಾವಾಗ್ಲೂ ಕೂಡ ಅವಾಗಿಂದ ಯಾವಾಗಿಂದ ನಮಗೆ ಗೊತ್ತಿದ್ದಂಗೆ ಒಂದು 15-20 ವರ್ಷದಿಂದ ನಾವು ಅಜಯಣ್ಣ ನೋಡಿದ್ದು ಯಾವಾಗಪ್ಪ ಅಂತಂದ್ರೆ, ಒಂದು ನಮ್ಮ ಮನೆ ಹತ್ರ ಮಧು ಅಂತ ಇದ್ರು, ಅವ್ರ ಹತ್ರ ಬರ್ತಿದ್ರು. ಅವ್ರ ಹತ್ರ ಒಂದ್ ಮರಿ ಇತ್ತು, ಯಾವ್ದಣ್ಣ ಅದು ಮರಿ?
ಮಧುಮಗ್ನಿ.
ಮಧುಮಗ್ನಿ ಅಂತ ಒಂದ್ ಮರಿ ಇತ್ತು. ಮಧುಮಗ್ನಿಗೂ ಆಮಾಗ ಗದಗ್ ಮರಿಗೂ ಯಾವ್ದೋ ಒಂದು ಆಟ ಆಡ್ಸಿದ್ರಣ.
ಅದ್ರ ಹೆಸರು ಕರ್ನಾಟಕ ಸುಪುತ್ರ ಮತ್ತೆ ಬಶ್ಯ ಅಂತೇಳಿ.
ಕರ್ನಾಟಕ ಸುಪುತ್ರ. ನೋಡಿ ಫ್ರೆಂಡ್ಸ್, ನಾವು ಮರ್ತಿದ್ವಿ, ಅಣ್ಣಾರು ಹಳುಬ್ರು, ಆ ಹಳೇದನ್ನ ಯಾವಾಗೂ ಮರ್ತಿಲ್ಲ. ಕರ್ನಾಟಕ ಸುಪುತ್ರ ಹಾಗೂ ಬಶ್ಯ.
ಕರ್ನಾಟಕ ಸುಪುತ್ರಗೂ ಮತ್ತೆ ಬಶ್ಯಗೂ ಒಂದು ಮಾತಿನ ಮಾತಿನ ಮೇಲೆ ಚಾಲೆಂಜ್ ಆಗುತ್ತೆ ಅಷ್ಟೇ. ಅದು ಏನು ಬೆಟ್ಟಿಂಗು ಜೂಜಲ್ಲ. ಅವಾಗ ಆಡ್ಸ್ಬೇಕು ನಾನೇ ಇದ್ದೆ.
ನೋಡಿ ಫ್ರೆಂಡ್ಸ್, ಅವಾಗಿನ ಕಾಲಕ್ಕೆ ಅವರು ಊರಿಂದ ಊರಿಗೆ ಹೋಗ್ಬಿಟ್ಟು ಆಡ್ಸಿದ್ರು, ಆಟ ಆಡ್ಸಿದ್ರು, ಅವರು ಒಳ್ಳೆ ಒಳ್ಳೆ ಆಟ ಆಡ್ಸಿದ್ರು. ಹಾಗಾಗಿ ಅವಾಗಿಂದನೂ ಕೂಡ ಅವರು ಕುರಿ ಫೀಲ್ಡ್ ಅಲ್ಲಿ ಇದಾರೆ. ಅಣ್ಣರೇ, ಮತ್ತೊಂದು, ಇವಾಗಿನ ಕುರಿ ಫೀಲ್ಡ್ ಹೊಸ ಹುಡುಗರು ಕುರಿ ಫೀಲ್ಡ್ಗೆ ಎಂಟ್ರಿ ಆಗ್ತಾ ಇರ್ತಾರಲ್ಲ, ಅಂತವ್ರಿಗೆ ನಿಮ್ಮ ಒಂದು ಏನಾದ್ರು ಟಿಪ್ಸ್ ಕೊಡ್ತೀರಾ?
ಟಿಪ್ಸ್ ಅಂತ ಏನಿಲ್ಲ, ಟಗರಿಂದು ಹುಚ್ಚು ತುಂಬ ಒಳ್ಳೇದು. ಕಾರಣ ಏನಪ್ಪ ಅಂದರೆ, ಈ ಟಗರಿನ ಹುಚ್ಚಿರೋರು ಮನೆ ಮುಂದಿರ್ತಾರೆ, ಇಸ್ಪೀಟು ಡ್ರಿಂಕ್ಸು ಅಂತ ಆ ಕಡೆ ಈ ಕಡೆ ಸುತ್ತಾರೆ ಇಲ್ಲ. ಒಂದು ಕುರಿ ತಂದು ತೊಗೊಂಡು ಬಂದ್ರಪ್ಪ ಅಂದರೆ ಮನೆ ಮುಂದೆ ಇದು ಚಟಕ್ಕೆ ಆಗುತ್ತೆ ಮತ್ತು ಖುಷಿಗೂ ಆಗುತ್ತೆ, ಇಷ್ಟಪಟ್ಟು ಸಾಕ್ಬೋದು. ಇದರಿಂದ ನನಗೆ ಗೊತ್ತಿದ್ದಂಗೆ ತುಂಬ ಮಕ್ಕಳು ಹಾಳಾಗೋದು ಕಡಿಮೆ ಆಗಿದೆ. ಕಾರಣ ಏನಪ್ಪ ಅಂದರೆ ಮನೆ ಬಿಟ್ಟು ಹೊರಗೆ ಹೋಗಲ್ಲ, ಮನೆ ಕಾಂಪೌಂಡಲ್ಲಿ ಇರ್ತಾರೆ. ಆಮೇಲೆ ಮನೆ ಮುಂದಿದ್ದಾಗ ಚಟಗಳು ಮಾಡಲ್ಲ, ಅದು ಪ್ಲಸ್ ಪಾಯಿಂಟ್.
ಅಣ್ಣ, ಮತ್ತೊಂದು ನಮ್ಮ ಏನು ದಾವಣಗೆರೆ ಭಾಗದಲ್ಲಿ ಕುರಿ ಫೀಲ್ಡ್ ಯಾವ ರೀತಿ ನಡೀತಾ ಇದೆ ಅಣ್ಣ? ಇವತ್ತಿನ ದಿವಸಕ್ಕೆ ಕುರಿ ಫೀಲ್ಡ್ ಯಾವ ರೀತಿ ನಡೀತಾ ಇದೆ? ತುಂಬಾ ಜಿದ್ದಿಂದ ಹೋಗ್ತಾ ಇದೆ ಕುರಿ ಫೀಲ್ಡ್ ಅಂತವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಏನು ಹೇಳ್ತೀನಪ್ಪ ಅಂದರೆ, ಟಗರಿನ ಫೀಲ್ಡಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಮತ್ತು ಅಣ್ಣ ತಮ್ಮಗಳೇ, ಬೇರೆ ಯಾರೂ ಇಲ್ಲ. ದಯವಿಟ್ಟು ಒಂದು ಮಾತು ಅರ್ಥ ಮಾಡ್ಕೊಳ್ರಿ, ಎಲ್ಲರೂ ಒಂದಾಗಿ ಜೊತೆಯಾಗಿ ಕಾರಣಗಳಾಗಲಿ ಆಟಗಳಾಗಲಿ ಪ್ರತಿಯೊಂದು ಆಡ್ಸೋಣಂತೆ. ಆ ಟೈಮಲ್ಲಿ ನಾನು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಮಾಡ್ಬೇಕಾದ್ರೆ ಆ ಸ್ಟೇಜಲ್ಲಿ ಹೋದ್ಮೇಲೆ ನನಗೆಲ್ಲ ಅವರು ನಾನು ಗೆಲ್ಬೇಕಂತಾನೆ ಹೋಗ್ತಿದ್ದೆ. ಸ್ಟೇಜ್ ಕೆಳಗಿಳಿದ ತಕ್ಷಣ ಎಲ್ಲ ನಮ್ಮ ಸ್ನೇಹಿತರು ತುಂಬ ಕ್ಲೋಸ್ ಆಗಿರ್ತಿದ್ವಿ. ನೀವು ದಯವಿಟ್ಟು ಅದೇ ಥರ ಇರ್ರಿ, ಇದು ಜಿದ್ದು ಮಾಡ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು ಪ್ಲೀಸ್. ನನ್ನ ಮಾತು ಯಾಕಪ್ಪ ಅಂದರೆ ಇದರಿಂದ ವೈಮನಸ್ಸು ಬೆಳೆಯುತ್ತೆ. ಎರಡನೇದು ಏನು ದೊಡ್ಡ ವಿಷಯ ಅಲ್ಲ, ಕುರಿಗಳು 10 ಸಿಗ್ತವೆ, 1000 ಸಿಗ್ತವೆ, ಆದರೆ ಮನುಷ್ಯ ಸಿಗಲ್ಲ. ಇರೋರ್ನ ಉಳಿಸ್ಕೊಳ್ರಿ, ಕಾಪಾಡ್ಕೊಳ್ರಿ, ಎಷ್ಟು ಸಹ ಇರ್ತೀವೋ ಅಷ್ಟು ಸಹ ಚೆನ್ನಾಗಿರೋಣಂತೆ.
ನೋಡಿ ಫ್ರೆಂಡ್ಸ್, ಒಂದು ಅನುಭವದ ಮಾತು ಹೇಳಿದ್ರು ನಮ್ಮ ಅಣ್ಣರು. ಇರೋವರೆಗೂ ಶಾಶ್ವತ ಏನೋ, ನಾವ್ ಇರೋವರೆಗೂ ಕೂಡ ನಗ್ನಗ್ತಾ ಇರ್ಬೇಕು, ಪ್ರೀತಿನೇ ಶಾಶ್ವತ. ಹಾಗಾಗಿ ಪ್ರೀತಿಯಿಂದನೇ ಕುರಿಗಳನ್ನ ಗೆಲ್ಬೇಕು, ಕುರಿ ಫೀಲ್ಡ್ ನ ಗೆಲ್ಬೇಕು ಅಂತ ಮಾತನ್ನ ಹೇಳಿದ್ರು ಅಣ್ಣ. ಮತ್ತೊಂದು, ನೀವು ಕುರಿಗಳನ್ನ ಯಾವ ರೀತಿಯಾಗಿ ಚಾಯ್ಸ್ ಮಾಡ್ತೀರಾ ಅಣ್ಣ? ಅಣ್ಣ, ನೀವು ಕುರಿಗಳನ್ನ ಯಾವ ರೀತಿಯಾಗಿ ಚಾಯ್ಸ್ ಮಾಡ್ತೀರಾ?
ನಾವು ಕುರಿಗಳನ್ನ ಕಣ್ಣು, ಕೊಂಬು, ಕುರಿಗಳು ಹೆಂಗೆ ಸೈಜ್ ಇರೋದು ಮ್ಯಾಟ್ರ್ ಆಗಲ್ಲ ನಮಗೆ, ಮೀಟ್ರ್ ಇರ್ಬೇಕು ಮರಿಗಳಿಗೆ. ಅದು ನಮಗೆ ಮೀಟ್ರ್ ಇದ್ರೆ ಮಾತ್ರ ಮರಿಗಳು ತೊಗೊಳ್ತೀವಿ, ಇಲ್ಲಪ್ಪ ತೊಗೊಳಲ್ಲ.
ನೋಡಿ ಫ್ರೆಂಡ್, ದೊಡ್ಡ ಸೈಜ್ ಬೇಕು, ದೊಡ್ಡ ಗಡ್ಡಿ ಬೇಕು ಅಣ್ಣ. ಮತ್ತೊಂದು 3 ಲಕ್ಷ ಕೊಟ್ಟೆ, 4 ಲಕ್ಷ ಕೊಟ್ಟೆ ಕುರಿಗಳನ್ನ ತಗೊಂಡ್ಬರ್ತಾ ಇರ್ತಾರೆ. ಅಂತವ್ರಿಗೆ ನಿಮ್ಮ ಏನೋ ಅಭಿಪ್ರಾಯ ಏನಣ್ಣ? 3 ಲಕ್ಷ 4 ಲಕ್ಷ ಕೊಟ್ಟು ತಂದು ಕುರಿನೇ ಕಣ ಹೊಡಿಬೇಕಾ, ಅಥವಾ ಮಾರ್ಕೆಟ್ ಅಲ್ಲಿ ಸಣ್ಣದಿಂದ ಸಾಕಿದ ಕುರಿನೂ ಕಣ ಹೊಡಿಬಹುದಾ? ಇದ್ರ ಬಗ್ಗೆ ಅಣ್ಣ.
ಕಿರಣ, ನಿಮಗೆ ಗೊತ್ತಿದ್ದಂಗೆ ನಾನು ಎಷ್ಟು ಬಂಡವಾಳ ಹಾಕ್ತೀನಿ ಕುರಿ ಮೇಲೆ ಅಂತ ನಿಮ್ಗೆ ಗೊತ್ತಿರ್ಬೇಕಂತ ವಿಷಯ.
ಹೌದೌದು,
ನಾನು ಇವತ್ತು ಒಂದ್ರ ಮೇಲೆ ಯಾವತ್ತೂ ಹೋಗಿಲ್ಲ. ಎಷ್ಟು ಕಣ ಮಾಡಿದ್ದೀವಿ, ಎಷ್ಟು ಕಣ ಮಾಡಿದ್ದೀವಿ, ಎಂತೆಂಥ ಟಗರು ನಂದೇ ಚಾಂಪಿಯನ್ ಅನ್ನೋ ಮರಿಗಳಿಗೆ ಆಡ್ಸಿದ್ದೀವಿ, ಎದುರಿಲ್ಲ.
ಹೌದು
ಅರ್ಥ ಆಯ್ತಾ? ಅದಕ್ಕೋಸ್ಕರ ಎಲ್ಲ ಕುರಿಗಳು ಅಷ್ಟೇ. ಒಂದೇ 30,000 ಕೊಟ್ಟು ಕುರಿ ತಂದ್ರೂ ನಾವು ರೆಡಿ ಮಾಡ್ಕೊಂಡು ತಯಾರಿ ಮಾಡಿ ಆಡ್ಸಿದ್ರೆ ಆಗುತ್ತೆ. ಅದನ್ನ ಬಿಟ್ಟು 2 ಲಕ್ಷದ ಕುರಿ ಬೇಕು, 3 ಲಕ್ಷದ ಕುರಿ ಬೇಕಪ್ಪ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಮರಿ ಒಂದ್ಸಲ ಆಡವು ಓಡವು, ಕನ್ಫರ್ಮ್ ಇದು. ಮಂಜಣ್ಣ, ನಿನಗೆ ಯಾರಾದ್ರೂ ಮನಸ್ಸು ನೋವು ಮಾಡಿದಾರಲ್ಲ, ಅವರಿಗೆ ನಿನ್ ಕುರಿ ಬಂದು ಆಟ ಆಡ್ತಾರೆ ನನ್ನ ಕುರಿ ಮೇಲೆ ಅಂದ್ರೆ ಆಟಕ್ಕೆ ರೆಡಿ ಇದೆಯಾ?
ಹೇಳು ನೋಡ. ಮತ್ತೆ ಓಪನ್ ಚಾಲೆಂಜ್ ಆಡಿಸ್ತಾನಣ್ಣ, ಓಪನ್ ಚಾಲೆಂಜ್ ಆಡಿಸ್ತಾಣ.
ಇದು ಮಾತು 100% ಸತ್ಯನಾ ಇದು?
ಸತ್ಯ ಅಣ್ಣ, ದುಗ್ಗವನೊಳಗೆ ಉಚ್ಚಂಗನೊಳಗೆ ಸತ್ಯ.
ಹಾ, ಹೌದಾ?
ಮೋಸ ಮಾಡಿದ್ರೆ ಮೋಸನ ಮಾಡೋದು ನಾನು.
ಓಕೆ, thanks ಅಣ್ಣ.
ಮಂಜಣ್ಣರೇ, ಮತ್ತೊಂದು, ಅವಾಗಿಂದ ಹಿಂದಿನ ಕಾಲದ ಜನಗಳು ನಿಮ್ ಜೊತೆ ನಿಮ್ಮ ಕುರಿ ಫೀಲ್ಡ್ ಅಲ್ಲಿ ಹೆಂಗಿದ್ರು, ಇವಾಗಿನ ಕಾಲದ ಜನಗಳು ಹೆಂಗಿರ್ತಾರೆ?
ಅವಾಗಿದ್ದಾರ ಕರೆಕ್ಟ್ ಇದ್ರಿ, ಈಗ ಕರೆಕ್ಟ್ ಇಲ್ರಿ.
ಕರೆಕ್ಟ್ ಇಲ್ಲ ಅಂತಂದ್ರೆ ಮುಂದೊಂಥರ ಹಿಂದೊಂಥರ.
ಮಿಲಾಪಿ.
ಬರೇ ಮಿಲಪ್.
ನೀನು ಒಂದೊಂದೇ ಮಾತಾಡ್ತಿಯಲ್ಲ.
ನೋಡಿ ಫ್ರೆಂಡ್ಸ್, ಅವಾಗಿನ ಜನಗಳೆಲ್ಲ ಕುರಿಗಳಿಗೆ ಹೇಳ್ತಿದ್ರು. ಯಾಕಪ್ಪ ಅಂತಂದ್ರೆ ಅವಾಗ ಹಂಗಿತ್ತಂದ್ರೆ ಅವಾಗ ಯಾರಿಗೂ ಅಷ್ಟು ಐಡಿಯಾ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ. ಅವಾಗಿನ ಏನೋ ಕಾಲ ಫಾಸ್ಟ್ ಇರ್ಲಿಲ್ಲ, ಇವಾಗಿನ ಕಾಲ ಫುಲ್ ಫಾಸ್ಟ್ ಇದೆ. ಹಂಗಾಗಿ ಮತ್ತೊಂದು ಮಂಜಣ್ಣರೇ, ಅವಾಗ ಏನೋ ನೀವು ನಿಮ್ಮ ಒಂದು ಟೈಮ್ ಅಲ್ಲೇ ಯಾವ್ದಾದ್ರು ಒಳ್ಳೆ ಕಣ ಮಾಡಿದಿರಾ ನೀವು?
ಎರಡು ಕಣ ಫಸ್ಟ್, ಎರಡು ಕಣ ಸೆಕೆಂಡ್ ಆಗಿ.
ಯಾವ ಕಣ ಮಾಡಿದೀರಾ ಆ ಟೈಮಲ್ಲಿ?
ಗಾಂಧಿ ಮೈದಾನ ಕಣ.
ಗಾಂಧಿ ಮೈದಾನ ಕಣ. ಆಯ್ತು ಮಂಜಣ್ಣ, ಮತ್ತೊಂದು ಈ ಕುರಿ ತಂದಿದ್ದೀರಾ, ಇದ್ರ ಬಗ್ಗೆ ನಮಗೆ ಮಾಹಿತಿ ಹೇಳ್ತಾ ಇದು ಎಷ್ಟಲ್ಲು?
ನಾಲ್ಕು, ನಾಲ್ಕಲ್ಲು.
ನಾಲ್ಕಲ್ಲ. ಇದ್ರ ಆಟ?
ಆಟ ಚೆನ್ನಾಗೈತೆ.
ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಮಂಜಣ್ಣರಿಗೆ ಹಾಗೂ ನಮ್ಮ ಮಾವ ಗಾಂಧಿನಗರ ಬಸಣ್ಣರಿಗೆ, ಅದೇ ರೀತಿ ನಮ್ಮ ಬಾಡಿ ಬಿಲ್ಡರ್ ಅಜಯಣ್ಣರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಪ್ಪ ಅಂತಂದ್ರೆ ಅವರ ಒಂದು ಹಳೆಯ, ನಾನ್ ನೋಡ್ದಂಗೆ ದಾವಣಗೆರೆ ಭಾಗದಲ್ಲಿ ಇವರು ಇದು ಇವಾಗ ಇವಾಗ ಕಂಡಂತ ಇವರೇ ಹಳಬ್ರು ಮೂವರು. ಅವಾಗ ಯಾವಾಗ 2000 ಇಸ್ವಿಯಿಂದ ನಾವು ನೋಡ್ತಾ ಇದೀವಿ, ಅವಾಗಿಂದನೂ ಕೂಡ ಇದ್ರು. ನಾವಿನ್ನೂ ಕುರಿ ಫೀಲ್ಡ್ಗೆ ಬಂದಿದ್ದಿಲ್ಲ, ಅವಾಗೆ ಮಂಜಣ್ಣರು, ಬಸಣ್ಣರು, ಅಜಯಣ್ಣರು ಬಂದಿದ್ರು. ಅಜಯಣ್ಣರಿಗೆ ಹೆಚ್ಚು ಕಮ್ಮಿ ಒಂದು ಯಪ್ಪ ಅಜಯಣ್ಣನ ಬಗ್ಗೆ ನಮ್ಗೆ ಹೇಳೋದಂದ್ರೆ ನಮ್ಗೆ ಆಗಲ್ಲ. ಯಾಕಪ್ಪ ಅಂದ್ರೆ ಅವರಷ್ಟು ಅನುಭವ ನಮ್ಗಿಲ್ಲ. ಅವ್ರು ಅವಾಗಿಂದಾನೇ ಕುರಿ ಫೀಲ್ಡ್ ಅಲ್ಲಿ ಇದ್ರು, ಅವಾಗಿಂದಾನು ಕೂಡ ಕಣ ಹೊಡ್ಕೊಂತ ಬಂದಿರ್ತಾರೆ. ಅವರಿಗೆ ನಾವು ಫಸ್ಟ್ ನೋಡಿದ್ದು ಯಾವಾಗಪ್ಪ ಅಂತಂದ್ರೆ ಬಾತಿ ಗುಡ್ಡದ ಮೇಲೆ ಒಂದು ಆಟ ಆಡಿಸಿದ್ರು ಅವರು. ಅವ್ರದೇ ಒಂದು ಅಜಯ್ ಶಕ್ತಿ ಅಂತ ಮರಿ ಇತ್ತು. ಅದೇ ರೀತಿ ನಮ್ಮ ಹರಿಹರದಲ್ಲಿ, ನಮ್ಮ ಏರಿಯಾದಲ್ಲಿ ಒಂದು ಮರಿ ಇತ್ತು, ಅಂಜನಿ ಅಂತ ಒಂದು. ಬಾತಿ ಗುಡ್ಡದ ಮೇಲೆ ಅದು ಶಿವಮೊಗ್ಗಕ್ಕೆ ಹೋಗಿ ಎಲ್ಲ ಪ್ರೈಸ್ ಮಾಡ್ಕೊಂಡ್ ಬಂದಿತ್ತು. ಆ ಟೈಮಲ್ಲೇ ಅಜಯಣ್ಣ ನಾವು ನೋಡಿದ್ದು. ಅಜಯಣ್ಣನ ಮರಿ ಅವತ್ತು ಅವತ್ತು ಆಟ ಆಡಿ ಗೆದ್ದಿತ್ತು. ಅವಾಗಿಂದ ನಮಗೆ ಅಜಯಣ್ಣ ಪರಿಚಯ. ಅದೇ ರೀತಿಯಾಗಿ ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಮಂಜಣ್ಣರಿಗೆ, ಬಸವಣ್ಣರಿಗೆ ಹೃತ್ಪೂರ್ವಕ ಧನ್ಯವಾದಗಳು.